ಕಾಶ್ಯಪ ಮಹರ್ಷಿ ಪುತ್ರನಾಗಿರುವನು, ದಾಸವಾಳ ಬಣ್ಣದಂತೆ ಶೋಭಿಸುತ್ತೀಯನು ಶೋಭಿಸುತ್ತೀಯನು. ಅವನ ಅರ್ಪಿಸೋ ಜನಕ್ಕೆ ಬೇಡಿದ ವರಗಳ ಕೊಡುವ ಸರ್ವ ಸಿದ್ಧಿಯುಳ್ಳ ನಿರ್ಮಲ ಸೂರ್ಯ ನಿರ್ಮಲ ಸೂರ್ಯ.
ಏ ಅಲ್ಲೊಂಚೂರು ದಾರಿ ಬಿಡ್ರು.
ರಾಜಗ್ರಹವು ಸೂರ್ಯ ರಾಜ ರಾಜನು ತೇಜ ಜಗದೊಳಗೆಲ್ಲ ರಾಜ ಈ ಮಾತು ರಾಜ ಈ ಮಾತು.
ಅಯ್ಯ ರಾಜೇಂದ್ರ, ಮೊದಲನೇ ಗ್ರಹವಾಗಿರ್ತಕ್ಕಂಥ ಸೂರ್ಯದೇವ ಈತನು ಮೂರು ಜಗತ್ತಿಗೆ ಬೆಳಕನ್ನು ನೀಡುತ್ತಾನೆ.
ಹಾ, ಹೇಳಿ ಹೇಳಿ. ಹಾ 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 ಹ್ಮ್
ಕೆಪ್ಪನೆಯ ದಾಸವಾಳದಂತೆ ಕಂಗೊಳಿಸುತ್ತಾನೆ.
ಹಾ ಹ್ಮ್ ಹ್ಮ್ ಹಾ ಹಾ
ಈತನನ್ನು ಯಾರು ಮನಸಾರೆ ಪುಷ್ಪ ಕಮಲವನ್ನಿಟ್ಟು ಪೂಜಿಸುತ್ತಾರೋ ಅಂತವರಿಗೆ ಒಲಿದು ವರವನ್ನು ಕೊಡುತ್ತಾನೆ.
ಹ್ಮ್
ಆದ್ದರಿಂದ ಈತನೇ ಶ್ರೇಷ್ಠ ಎಂದು ಹೇಳುತ್ತೇವೆ ಮಹಾರಾಜ.
ಸ್ವಾಮಿ ಬ್ರಾಹ್ಮಣೋತ್ತಮರೇ, ತಾವು ಹೇಳಿದ ರೀತಿಯಲ್ಲಿ 9 ಗ್ರಹಗಳಲ್ಲಿ ಮೊದಲನೇ ಸ್ಥಾನವನ್ನು ಪಡೆದಂತಹ ಸೂರ್ಯದೇವ, ಸೂರ್ಯದೇವನೇ ಪರಮಶ್ರೇಷ್ಠ ಜ್ಯೇಷ್ಠ ಎಂಬುದಾಗಿ ಹೇಳಿದವು.
ರಾಜೇಂದ್ರ, ಆ ಆ ಆ
ಅವನಿಗೂ ಕೂಡ ಹೋಮ ನೇಮ ಜಪ ತಪಗಳಿಂದ ಪೂಜೆಯನ್ನು ಮಾಡಿಸುತ್ತಾ ಈ ವೀರಕೇಶರಿಯ ಪ್ರಣಾಮಗಳು.
ಆ ರಾಜೇಂದ್ರ, ಎರಡನೇ ಗ್ರಹವಾಗಿರ್ತಕ್ಕಂಥ ಚಂದ್ರ, ಆತನ ಮಹಿಮೆಯನ್ನು ಹೇಳ್ತೇವೆ, ಕುಳಿತು ಹೇಳಬೇಕು.
ಸ್ವಾಮಿ. ಹಾ ಹೇಳಿ.
ಚಂದ್ರನೆಂಬ ಗ್ರಹವು ತಾನು ಅಂದು ಸೌಖ್ಯ ಕೊಡುವನು, ಅಂದು ಸೌಖ್ಯ ಕೊಡುವನು, ಇಂದು ಶಾಂತ ರೂಪ ತಾನು ರಾಯ ಕೇಳೆಂದ ರಾಯ ಕೇಳೆಂದ.
ಹಾ, ಮೆಮೊರಿ ಫುಲ್ಲಾ? ಆದಾಯ್ತಲ್ಲ, ಬೆಳಕು ಬರ್ತಾ ಇದ್ದಾರೆ ಅದಕ್ಕೆ.
ತಿಂಗಳ ಜಾತಿಯವನು ಇವನು, ತಿಂಗಳ ಜಾತಿಯವನು ಇವನು, ಜನಕ್ಕೆ ಎಲ್ಲ ಯೋಗ್ಯ ತಾನು, ಜನಕ್ಕೆ ಎಲ್ಲ ಯೋಗ್ಯ ತಾನು, ಮಂಗಳಾತ್ಮಕ ಚಂದ್ರ ತಾನು ರಾಯ ಕೇಳೆಂದ ರಾಯ ಕೇಳೆಂದ. ಚಂದ್ರನೆಂಬ ಗ್ರಹವು ತಾನು, ಚಂದ್ರನೆಂಬ ಗ್ರಹವು ತಾನು, ಅಂದು ಸೌಖ್ಯ ಕೊಡುವನು, ಅಂದು ಸೌಖ್ಯ ಕೊಡುವನು, ಇಂದು ಶಾಂತ ರೂಪ ತಾನು ರಾಯ ಕೇಳೆಂದ ರಾಯ ಕೇಳೆಂದ.
ರಾಜೇಂದ್ರ, ಚಂದ್ರದೇವ ಶಾಂತಿ ಸ್ವರೂಪದವನು, ಯಾವ ರಾಶಿಗೆ ಯಾವುದೇ ಕಷ್ಟಗಳನ್ನು ಕೊಡಲಿಲ್ಲ.
ಹಾ ಹಾ ಹೌದಾ? ಹ್ಮ್ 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 ಹಾ
ಈತನು ಸೂರ್ಯ ಉದಯಾಸ್ತದ ನಂತರ ಭೂಮಿಗೆ ಬೆಳಕನ್ನು ಕೊಡುತ್ತಾನೆ.
ಹಾ
ಅಷ್ಟೇ ಮಾತ್ರವಲ್ಲ ಮಹಾರಾಜ, ಯಾರು ಈತನನ್ನು ಭಕ್ತಿ ಭಾವದಿಂದ ಪುಷ್ಪ ಕಮಲವನ್ನಿಟ್ಟು ಪೂಜಿಸುತ್ತಾರೋ ಅವರಿಗೆ ಒಲಿದು ವರಗಳನ್ನು ಕೊಡುತ್ತಾನೆ.
ಹಾ ಹಾ ಹ್ಮ್ ಹಾ ಹ್ಮ್
ಮಹಾರಾಜ, ನಾವು ಕೂಡ ವಂದಿಸಿಕೊಂಡಿದ್ದೇವೆ, ನೀವು ಕೂಡ ವಂದಿಸಿಕೊಳ್ಳಬಹುದಲ್ಲವೇ ಮಹಾರಾಜ?
ಸ್ವಾಮಿ ಬ್ರಾಹ್ಮಣೋತ್ತಮರೇ, ಎರಡನೇ ಗ್ರಹದ ಚಂದ್ರದೇವನಿಗೂ ಕೂಡ ಹೋಮ ನೇಮ ಜಪತಪಗಳಿಂದ ಪೂಜೆ ಮಾಡುತ್ತಾ ಈ ವೀರಕೇಶರಿಯ ಪ್ರಣಾಮಗಳು.
ಹಾ,
ರಾಜೇಂದ್ರ, ಮೂರನೇ ಗ್ರಹವಾಗಿರ್ತಕ್ಕಂಥ ಮಂಗಳ, ಆತನ ಮಹಿಮೆಯನ್ನು ಹೇಳ್ತೇವೆ, ಕುಳಿತು ಲಾಲಿಸ್ಬೇಕು.
ಸ್ವಾಮಿ. ಹಾ, ಹೇಳಿ.
ಕ್ರೋರಗ್ರವಿದು ಕೇಳ, ಕ್ರೋರಗ್ರವಿದು ಕೇಳ, ಪರಾಕ್ರಮಿ ಮಂಗಳನ, ಪರಾಕ್ರಮಿ ಮಂಗಳನು ಆರು ಯಾರೋ ಇವನ ಮೈಮೆಗಳನ್ನ, ಮೈಮೆಗಳನ್ನ. ಜಗದೊಳು ಮಂಗಳನ, ಜಗದೊಳು ಮಂಗಳನ ಸಂಗತಿ ಭಜಸುರ, ಸಂಗತಿ ಭಜಸುರ, ಭೋಗ ಸಂಪದ ಕೊಡುವ ಮಂಗಳರಾಯ. ಜಾತಿಲಿ ಶೂನ್ಯನು, ಜಾತಿಲಿ ಶೂನ್ಯನು, ನೀತಿಳ ಭಜಸುರ, ನೀತಿಳ ಭಜಸುರ, ಕ್ಷಮದಿ ಸಲಹುವ ಪ್ರತ್ಯಕ್ಷರಾಯ. ಕ್ರೋರಗ್ರವಿದು ಕೇಳ, ಕ್ರೋರಗ್ರವಿದು ಕೇಳ, ಪರಾಕ್ರಮಿ ಮಂಗಳನು, ಪರಾಕ್ರಮಿ ಮಂಗಳನು, ಆರು ಅರಿಯರು ಇವನ ಮಹಿಮೆಗಳನ್ನ.
ರಾಜೇಂದ್ರ, ಮೂರನೇ ಗ್ರಹವಾಗಿರ್ತಕ್ಕಂಥ ಮಂಗಳ, ಮಂಗಳನೆಂದರೆ ಸಾಮಾನ್ಯವನಲ್ಲ, ಪರಾಕ್ರಮಿಶಾಲಿ, ಜಾತಿಯಲ್ಲಿ ಸೂನರ.
ಭೂಸೂರರೇ. ಹಾ ಹಾ, ಭಾರಿ ಜೋರ, ಭಾರಿ ಜೋರು. ಹಾ ಹಾ ಹಾ
ಆದರೇನಂತೆ, ನೀತಿಯಿಂದ ಆತನನ್ನು ಭಜಿಸುತ್ತಾರೆ.
ಹಾ
ಯಾರು ಆತನನ್ನು ಪುಷ್ಪಕಮಲ ಇಟ್ಟು ಪೂಜಿಸ್ತಾರೋ ಅಂತವರಿಗೆ ಮಂಗಳವನ್ನುಂಟು ಮಾಡುತ್ತಾನೆ.
ಹಾ, ಓಹೋ,
ಯಾರು ಆತನನ್ನು ನಿಲ್ಲಿಸಿ ಮಾತನಾಡುತ್ತಾರೋ ಅಂತವರಿಗೆ ಅಮಂಗಳವನ್ನುಂಟು ಮಾಡುತ್ತಾನೆ.
ಹಾ ಹಾ ಹ್ಮ್ ಹಾ.
ಆದ್ದರಿಂದ ರಾಜೇಂದ್ರ, ಮೂರನೇ ಗ್ರಹವಾಗಿರ್ತಕ್ಕಂಥ ಈ ಮಂಗಳದೇವರ ಶ್ರೇಷ್ಠ ಅಂತ ಹೇಳ್ತೇವೆ ರಾಜೇಂದ್ರ.
ಸ್ವಾಮಿ ಬ್ರಾಹ್ಮಣೋತ್ತಮರೇ, ಮೂರನೇ ಗ್ರಹ ಅಂತ ಮಂಗಳದೇವನು ಕೂಡ ಹೋಮ ನೇಮ ಜಪ ತಪಗಳಿಂದ ಪೂಜೆಯನ್ನು ಮಾಡಿಸುತ್ತಾ ಈ ವೀರಕೇಸರಿಯ ಪ್ರಣಾಮಗಳು.
ರಾಜೇಂದ್ರ, ರಾಜೇಂದ್ರ, ನಾಲ್ಕನೇ ಗ್ರಹವಾಗಿರ್ತಕ್ಕಂಥ ಬುಧದೇವ, ಆತನ ಮಹಿಮೆ ಹೇಳುವುದಕ್ಕೆ ಒಬ್ಬ ಪುರೋಹಿತರನ್ನ ವಿಶೇಷವಾಗಿ ಬರಮಾಡಿದ್ದೇವೆ, ಹೇಳ್ತಾರೆ ಕೇಳಿ.
ಸ್ವಾಮಿ. ಹಾ ಹಾ, ಭಾರಿ ಕಷ್ಟವಾಯ್ತೇನು ಆಗ್ಲಿ.
ಗುರು ಶ್ರೇಷ್ಠನ ಬುಧನು ಎಂಬುವ ಗ್ರಹವು ಬಲವಂತ ಅಂದದಿಂದಲೇ ಭಾಗ್ಯ ಕೊಡುವ ತಕ್ಕು. ಬುಧನು ಎಂಬುವ ಗ್ರಹವು ಬಲವಂತ ಅಂದದಿಂದಲೇ ಭಾಗ್ಯ ಕೊಡುವ ಸಿದ್ಧಿಯಳು ಪ್ರಸಿದ್ಧ ಬುಧನು ರಾಯ ಕೇಳೆಂದ.
ಹೇಳಿ ಹೇಳಿ ಹೇಳಿ.
ತೋರಿ ಜಾತಿಲಿ ಓಣಿ ಎಂಬರ ಪರರ ಹಿಂಸಕ, ಪರರ ಹಿಂಸಕ ನಲ್ಲ ಈತಾನು, ಸಾರಿ ಅವನಲ್ಲಿ ಭಕ್ತಿ ಇಟ್ಟರೆ ಕಾಯುವನು ಇವನ.
ಬುಧನು ಎಂಬುವ ಬುಧನು ಎಂಬುವ ಬುಧನು ಎಂಬುವ ಗ್ರಹ ಬಲವನ್ನು ಅಂದದಿಂದಲೇ ಭಾಗ್ಯ ಕೊಡುವ ಸಿದ್ಧಿಯೊಳು ಪ್ರಸಿದ್ಧ ಬುಧನು ರಾಯ ಕೇಳೆಂದ.